ಬಯಸ್ತೀನಿ, ಎಲ್ಲರೂ ಕೇಳ್ರಿ. ಎತ್ತನ್ನ ತನ್ನ ಸ್ವತ್ತಾಗಿಸಿಕೊಂಡು, ನೇಗಿಲನ್ನ ಹೆಗಲಾಗಿಸಿಕೊಂಡು, ಭೂಮಿಯನ್ನ ತನ್ನ ತಾಯಿಯಂತೆ ನೋಡ್ಕೊಂಡು, ವರ್ಷದ 12 ತಿಂಗಳು ಮಳಿ, ಗಾಳಿ, ಚಳಿ, ಬಿಸಿಲು ಎನ್ನದೆ ಏನು ಹೊಲದಲ್ಲಿ ಬಿತ್ತಿ ಉತ್ತಿ ಏನು ಈ ರಾಜಕಾರಣಿಗಳ ಹರಾಮ್ಕೋರ್ ರಾಜಕಾರಣಿಗಳಿಗೆ ಅನ್ನ ನೀಡ್ತಕ್ಕಂತ ಈ ರೈತ ಏನಿದಾನಲ್ಲ, ಅವನು ನಿಜವಾದ ನಾಯಕ. ಸರ್ಕಾರದಿಂದ ರೈತ ಅಲ್ಲ. ನೆನಪಿರ್ಲಿ ರೈತರೇ, ಎಲ್ಲರಿಗೂ ನೆನಪಿರ್ಲಿ, ಸರ್ಕಾರದಿಂದ ರೈತ ಅಲ್ಲ, ರೈತನಿಂದ ಸರ್ಕಾರದ ಅಂತಕ್ಕಂಥ ಹೇಗ್ ಬಸ್ತಿ. ನಾ ಆಗ್ಲೇ ಒಂದ್ ವಿಷಯ ನಿಮ್ಗೆ ಹೇಳಿದೆ, ಎಲ್ರ ಗಮನದಲ್ಲಿ ಇದೆಯೋ ಏನಿಲ್ಲ ಗೊತ್ತಿಲ್ಲ. ಇನ್ನೊಂದ್ಸಾರಿ ಆ ವಿಷಯ ಹೇಳ್ತೀನಿ. ಪದೇ ಪದೇ ಯಾಕೆ ಹೇಳ್ತಿದ್ದೇನೆ ಅಂದ್ರೆ ರೈತರ ತಾಕತ್ ಎಂತದನ ಅಂತದು ತೋರಿಸ್ ಕೊಡ್ಬೇಕಾಗ್ಯದ, ತೋರಿಸ್ ಕೊಟ್ಟಿಲ್ಲ ಆಲ್ರೆಡಿ. ಆ ವಿಷಯ ಇನ್ನೊಂದ್ಸರಿ ಹೇಳ್ತೀನಿ, ಎಲ್ಲಾ ರೈತರಲ್ಲಿ ಗಮನ ಇರ್ಲಿ. ಏನಪ್ಪಾ ಅಂದ್ರ 1980ರಲ್ಲಿ ಒಂದು ರೈತರಿಗೆ ಅನ್ಯಾಯ ಆಗ್ತಿತ್ತು. ಆ ರೈತರ ವಿರುದ್ಧ ನಮ್ ಪ್ರೊಫೆಸರ್ ನಂಜುಂಡು ಸ್ವಾಮಿ ಅವರು, ರೈತ ಹೋರಾಟಗಾರರು, ಅವರೊಂದು ಚಳವಳಿ ಮಾಡಿದ್ರು, ಆಂದೋಲನ ಮಾಡಿದ್ರು. ಆ ಹೋರಾಟದಲ್ಲಿ ಏನಾಗತ್ತಂದ್ರ ಗುಂಡೂರಾವ್ ರೆಡ್ಡಿ, ಆರ್ ಗುಂಡೂರಾವ್ ಸರ್ಕಾರ ಇರ್ತವಾಗ ಆ ಆರ್ ಗುಂಡೂರಾವ್ ಸರ್ಕಾರ ಏನ್ ಬದ್ಮಾಸ್ ಏನ್ ಮಾಡ್ತಾನ, ಈ ಹೋರಾಟಗಾರರು ಬಂದಿರ್ತಕ್ಕಂತ ರೈತರಿಗೆ ಗೋಲಿಬಾರ್ ಮಾಡ್ಸತಕ್ಕಂತ ಹೇಳಿ ಗೋಲಿಬಾರ್ ಮಾಡಿಸ್ತಾನ. ಅವಾಗ ಈ ರೈತ ಮುಖಂಡ ಪ್ರೊಫೆಸರ್ ನಂಜುಂಡು ಸ್ವಾಮಿ ಒಂದ್ ಮಾತು ಹೇಳ್ತಾರ, ಈ ಹಲಾಲ್ ಕೋರ್ ಗುಂಡೂರಾವ್ ಸರ್ಕಾರ ಏನದ ಇವಾಗ ಗೋಲಿಬಾರ್ ಮಾಡ್ಸ್ಯಾನಲ್ಲ, ಇವನ್ ಸರ್ಕಾರ ಮುಂದ್ ಬರ್ಬಾರ್ದು ಅಂತಕ್ಕಂತ ಒಂದ್ ಕರೆ ಕೊಟ್ಟಿರ್ತಾರ. ಆ ಕರೆ ಕೊಟ್ಮೇಲ ಹಲಾಲ್ ಕೋರ್ ಆ ಗುಂಡೂರಾವ್ ಸರ್ಕಾರ ಬಿದ್ದು ಹೋಗ್ತದ. ಇದು ಈ ರೈತನಿಗಿರುವ ತಾಕತ್ತು. ಮುಂಬರುವ ದಿನಗಳಲ್ಲಿ ನಾವು ಚುನಾವಣೆಯಲ್ಲಿ ನಾವು ಒಳ್ಳೆ ವ್ಯಕ್ತಿಗೆ ಆಲಿಸಿ ರೈತರ ಸಂಕಷ್ಟ ಯಾರು ಎದುರಿಸ್ತಾರ ಅವ್ರಿಗೆ ನಾವು ಮತ ಹಾಕ್ಬೇಕು. ಈ ಹರಾಮ್ ಕೋರರಿಗೆ ನಾವು ಮತ ಹಾಕ್ಬಾರ್ದು. ಯಾಕಂದ್ರ ಬಡವರ ಹೊಟ್ಟೆಯಲ್ಲಿ ಹುಟ್ಟಿ ರೈತನ ಮಗನಾಗಿ ಏನ್ ಬಂದಿರ್ತಾರಲ್ಲ ಅವನಿಗೆ ನಾವು ರೈತರ ಕಷ್ಟ ಆಲಿಸ್ತಾನಲ್ಲ ಅವನಿಗೆ ನಾವು ಮತ ಹಾಕ್ಬೇಕು. ನಮ್ ಮನೆಗೆ ಯಾರೇ ಇವರು ಹರಾಮ್ಕೋರ್ ಶ್ರೀಮಂತರು ಬರ್ತಾರಲ್ಲ, ಅವಾಗ ನಿಮ್ ಕಾಲ್ ಬೀಳ್ತೀವಣ, ನಾವು ರೈತರಿವಣ, ನಾವು ಬರ್ತೀವಿ, ನೀವು ಇದು ಮಾಡ್ರಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ನೀವು ಏನದ ಓಟ್ ಹಾಕ್ಬಾರ್ದು. ರೈತರ ನೆರವಿಗೆ ಯಾರು ಬರ್ತಾರ ಅವ್ರಿಗೆ ಓಟ್ ಹಾಕ್ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ತಾನೇ ನಮ್ಮ ರೈತ ಹೋರಾಟಗಾರರು, ರೈತರ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ರೈತ ಪ್ರಿಯರಾಗಿರ್ತಕ್ಕಂಥ ಶರಣಬಸಪ್ಪ ಮನ್ಸೆಟ್ಟಣ್ಣವ್ರ ಒಂದ್ ಮಾತು ಹೇಳಿದ್ರು, ನಿಮ್ ನೆನಪಿರ್ಲಿ. DC madam ಅವ್ರು ಏನ್ ಮಾಡಿದ್ರಂದ್ರ ಮೀಟಿಂಗ್ ಕರೆದ್ರು ನಮ್ಗ. ಸಿದ್ದು ಡೊಣ್ಣೂರ ಅಲ್ಲಿ, ನಾವಲ್ಲಿ, ನಮ್ ಕರೆಪ್ಪ ಅಲ್ಲಿ, ಇನ್ನಿತರ ರೈತ ಮುಖಂಡರು ಎಲ್ಲರೂ, ರಮೇಶ್ ಹುಗಾರಣ್ಣವ್ರ ಅಲ್ಲಿ ಎಲ್ಲರೂ ನಾವು DC meeting attend ಆಗಿದ್ವು. DC ಅವ್ರ ಒಂದ್ ಮಾತು ಹೇಳ್ತಾರ, ಏನ್ ಹೇಳ್ತಾರ ಅಂದ್ರ, ಏ ರೈತರು ಬಂದರ ಎಲ್ಲರೂ ರೈತರ ಜೊತೆ ಮಾತಾಡಿ ಮೀಟಿಂಗ್ ಕರೆದಿ ಫಿಕ್ಸ್ ಮಾಡೋಣ ಅಂತ ಹೇಳ್ತಾರ. ಈ ಮೊನ್ನೆ ನಾವು ಚೌಡಾಪುರದಲ್ಲಿ ಒಂದು ಹೋರಾಟ ಮಾಡಿದೆವು, ಸಿದ್ದು ಡೊಣ್ಣೂರಣ್ಣವ್ರು ಒಂದು ಹೋರಾಟ ಮಾಡಿದೆವು, ರಮೇಶ್ ಹುಗಾರ್ ಅವರು ಎಲ್ಲರೂ ಸೇರಿ ಒಂದು ಹೋರಾಟ ಮಾಡಿದೆವು. ಆ ಹೋರಾಟದ ಒಂದು ಬಿಸಿ ಏನದ DC ಅವ್ರಿಗೆ ಮುಟ್ಟಿತು, ಫುಡ್ DD ಅವ್ರಿಗೆ ಮುಟ್ಟಿತು, ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮುಟ್ಟಿತು. ಮರುದಿನಾನೇ ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ ನಾವು ಅಟೆಂಡ್ ಆಗಿದ್ವಿ. ಆ ಮೀಟಿಂಗ್ ಅಲ್ಲಿ DC ಅವ್ರು ಏನ್ ಹೇಳ್ತಾರ, ಇದು ನಾವು ಸಕ್ಕರೆ ಕಾರ್ಖಾನೆಗಳಿಗೆ ಎಲ್ಲರಿಗೆ ಕರೆಸಿದ್ವಿ ಅಂದ್ರು. ಅಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಬಂದಿಲ್ಲ, ಹಲಾಲ್ ಕೋರ್ ದಲ್ಲಾಳಿಗಳು ಬಂದಿದ್ರು ಅಲ್ಲಿ. ಅವ್ರೇನ್ ಹೇಳ್ತಾರ ಅವಾಗ, ಮಾಲೀಕರು ಸಿಂಗಾಪುರದಾಗ, ನಾವು ಫೋನ್ ಮಾಡಿ ಮಾತಾಡಿ ನಿಮಗೆ ರೇಟ್ ಫಿಕ್ಸ್ ಮಾಡಿ. ಇದೇ ರೇಣುಕಾ ಶುಗರ್ದವರು ಅವ್ರು ಬಂದಿರ್ಲಿಲ್ಲ, ಮಾಲೀಕ್ ಸಿಂಗಾಪುರದಾಗ ಅಂತ. ಸಿಂಗಾಪುರದಾಗಿದ್ದು ಇಲ್ಲ ಫ್ಯಾಕ್ಟ್ರಿ ಕಿತ್ತಾಕಿಟ್ಟಿದ್ನಿ. ಇಲ್ಲಿ ಫ್ಯಾಕ್ಟ್ರಿ ಎದಕ್ಕೆ ಇಟ್ಟಿದ್ವಿ? ಕಿತ್ಕೊಂಡು ನಿಮ್ ಫ್ಯಾಕ್ಟ್ರಿ. ನಾವು ಗಾಣ ಮಾಡ್ತೀವಿ, ಬೇರೆ ಕಡೆ ಕಳಿಸ್ತೀವಿ, ಗಾಣ ಮಾಡಿ ನಾವು ಬೆಲ್ಲ ಮಾಡಿ ರೈತರಿಗೆ ಹಂಚ್ತೀವಿ. ನಿನ್ನಂತ ಈ ಸಕ್ಕರೆ ಕಾರ್ಖಾನೆಗಳಿಂದ ನಾವು ರೈತರ ಜೀವಂತಿಲ್ಲ. ನಿಮಗೆ ನಾವು ನಮ್ ಭೂಮಿ ಕೊಟ್ಟಿದ್ವಿ. ಹಿಂದಿನ ಕಾಲದಲ್ಲಿ ಕಡಿಮೆ ರೇಟ್ದಾಗ ಭೂಮಿ ಖರೀದಿ ಮಾಡಿದೀನಿ, ಭೂಮಿ ಖರೀದಿ ಮಾಡಿ ರೈತರಿಗೆ ಅನ್ಯಾಯ ಮಾಡಿದ್ವಿ. ಈಗ ನಾವು ಒಂದ್ ವೇಳೆ ಇನ್ನು ಮತ್ತೆ ಮುಂದಿನ ದಿನಮಾನಗಳಲ್ಲಿ ಇದೇನು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ರೈತರು ಇನ್ನೂ ಸಿಂದಗಿ ತಾಲೂಕಿನಿಂದ ಹೊಂಟಿದ್ದಾರೆ, ಜೇವರ್ಗಿ ತಾಲೂಕಿನಿಂದ ಹೊಂಟಿದ್ದಾರೆ, ಅಫ್ಜಲ್ಪುರ್ ತಾಲೂಕಿನಿಂದ ಹೊಂಟಿದ್ದಾರೆ, ಕಲಬುರಗಿದಿಂದ ಹೊಂಟಿದ್ದಾರೆ. ಎಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕು ಈ ಹೋರಾಟ ಅಂತಕ್ಕಂಥದ್ದು ಎಲ್ಲ ರೈತರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇವೆ.